Hi guys, welcome back to my YouTube channel. ತುಂಬ ದಿನ ಆಯ್ತಲ್ಲ ವಿಡಿಯೋ ಮಾಡಿದೆ, ಅದಕ್ಕೆ ಇವತ್ತು ನಿಮ್ಮ ಮುಂದೆ ಒಂದು ರೆಸಿಪಿ ತಂದಿದ್ದೇನೆ. ಸಿಂಪಲ್ಲಾಗಿ 2 ನಿಮಿಷದಲ್ಲಿ ಮಾಡುವ ಅವಲಕ್ಕಿ. ಮೊದಲು ಕಡಾಯಿಗೆ ಎಣ್ಣೆ ಮತ್ತು ಸಾಸಿವೆ ಹಾಕಬೇಕು. ಯಾರು ಬೇಕಾದರೂ ಸಿಂಪಲಾಗಿ ಮಾಡ್ಕೊಂಡು ತಿನ್ಬೋದು. ಮತ್ತು ಈರುಳ್ಳಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಆದಮೇಲೆ, ಗೈಸ್ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಿದ್ದೀರಾ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ದಿನ ಆಯಿತು ವಿಡಿಯೋ ಹಾಕೇ ಇಲ್ಲಾಗಿದೆ, ಲಾಂಗ್ ವಿಡಿಯೋ. ಸೊ ಅದಕ್ಕೆ ಇವತ್ತು ಹಾಕಿದ್ದೇನೆ. ಈರುಳ್ಳಿ ಒಂದು ಸ್ವಲ್ಪ ಈ ಥರ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಗೈಸ್, ಮತ್ತು ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಮಾಡಿ. ಸ್ವಲ್ಪ ಉಪ್ಪು ಲೈಟಾಗಿ. ಇವಾಗ ಸ್ವಲ್ಪ ಖಾರದ ಪುಡಿ ಹಾಕಬೇಕು. ಇದಕ್ಕೆ ತುಂಬ ಐಟಮ್ ಬೇಕಂತ ಏನಿಲ್ಲ ಗೈಸ್, ಸ್ವಲ್ಪ ಸಾಮಾನಿದ್ದರೆ ಸಾಕು, ಈಸಿಯಾಗಿ ಮಾಡ್ಬೋದು. 2 ನಿಮಿಷ ಟೈಮ್ ಇದ್ದರೆ ಸಾಕು, ಪಟ್ಟ ಪಟ್ಟ ಆಗುತ್ತೆ ಅವಲಕ್ಕಿ. ನಂತರ ಸಕ್ಕರೆ ನೋಡಿ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅದರಲ್ಲಿ ನೀವು ಹಾಕ್ಕೊಳ್ಳಿ. ಸಕ್ಕರೆ ಹಾಕ್ಮೇಲೆ ಸ್ವಲ್ಪ ಕುದೀಲಿ, ಅದು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಬೇಯಬೇಕದು, ಅಂದರೆ ಸಕ್ಕರೆ ಕರಗಬೇಕಲ್ಲ, ಸೊ ಅದಕ್ಕೆ. ಗಾಯ್ಸ್, ನೀವೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಅದು ಆರೋಕೆ ಬಿಡಬೇಕು. ಆರಿದ ನಂತರ ಅವಲಕ್ಕಿ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ಅವಲಕ್ಕಿ ಹಾಕಿ ಕಲಸಿ. ನಾನಿಲ್ಲಿ ಇಬ್ಬರಿಗೆ ಮಾಡ್ತಿದ್ದೇನೆ, ಸೊ ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ಕೊತೇನೆ. ಗಾಯ್ಸ್, ನೆಕ್ಸ್ಟು ಯಾವ್ಯಾವ ಥರ ಬ್ಲಾಗ್ ಬೇಕಂದರೆ ಕಮೆಂಟ್ ಮಾಡಿ, ನಾನು ಅದೇ ಥರ ಬ್ಲಾಗ್ ಮಾಡ್ತೇನೆ. ನೀವು ಮನೇಲಿ ಟ್ರೈ ಮಾಡಿ ಹೇಳಿ ಯಾವ ಥರ ಬಂದಿದೆ ಅಂತ. ಅವಲಕ್ಕಿ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಕಲಿಸ್ಬೇಕು ಗೈಸ್. ಅಂದರೆ ಅವಲಕ್ಕಿ ಮತ್ತು ಆ ಮಸಾಲ ಚೆನ್ನಾಗಿ ಹಿಡಿಬೇಕು. ಅಂದರೆ ನಾವು ಸಕ್ಕರೆ ಹಾಕಿರ್ತೇವಲ್ಲ, ಅವಾಗ ಗಟ್ಟಿಯಾಗಿರುತ್ತೆ ಅದು. ನೀವು ಎಷ್ಟು ಚೆನ್ನಾಗಿ ಕಲಿಸ್ತೀರ ನೋಡಿ, ಅಷ್ಟು ಚೆನ್ನಾಗಾಗಿ ನಿಮಗೆ ಅವಲಕ್ಕಿ ತಿನ್ನಲಿಕ್ಕೆ ಒಳ್ಳೆ ಆಗುತ್ತೆ. ಸೊ ಚೆನ್ನಾಗಿ ಕಲಸಿ, ನಾನು ನಿಮಗೆ ಕಲಿಸ್ಮೇಲೆ ಸಿಗ್ತೇನೆ. ನೋಡಿ, ಈ ಥರ ಕಲಿಸ್ಬೇಕು, ಜಸ್ಟ್ ಸಿಂಪಲ್.